ನಾಡಿಗೆ ಸಮೃದ್ಧಿಯನ್ನ ತರಲಿ, ಸಂಭ್ರಮವನ್ನ ತರಲಿ, ಬೆಂಗಳೂರಿಗರ ಬದುಕು ಮತ್ತಷ್ಟು ಮಗದಷ್ಟು ಹಸನಾಗಲಿ, ಜಲ ಸಮೃದ್ಧಿ ಬರಲಿ. ಇಳಿದು ಬಾ ತಾಯೆ ಇಳಿದು ಬಾ, ಚರಾಚರಗಳನ್ನು ತಣಿಸಿ ಬಾ ಎನ್ನುವಂಥ ಪ್ರಾರ್ಥನೆಯನ್ನ ಎಲ್ಲರ ಜೊತೆಗೂಡಿ ಸಲ್ಲಿಸಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು. ಜೊತೆಯಾಗಿದ್ದಾರೆ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು, ದಿನೇಶ್ ಗುಂಡೂರಾವ್ ಅವರು, ಹೀಗೆ ಕರ್ನಾಟಕ ಸರ್ಕಾರದ ಅನೇಕ ಸಚಿವರು, ಎಲ್ಲ ಶಾಸಕರು ಇದೊಂದು ಅಭೂತಪೂರ್ವ ಗಳಿಗೆಗೆ ಸಾಕ್ಷಿಯಾಗಿದ್ದಾರೆ, ಸಹಭಾಗಿಗಳಾಗಿದ್ದಾರೆ, ಅವರ ಸಹಕಾರವನ್ನು ನೀಡಿದ್ದಾರೆ. ಕರ್ನಾಟಕ ಸರ್ಕಾರದ ಎಲ್ಲ ಇಲಾಖೆಯ ಮುಖ್ಯಸ್ಥರು ಕೂಡ ಬಂದಿದ್ದಾರೆ. ಇದು ಜನ ಕಲ್ಯಾಣದ ಕಾರ್ಯ, ಜನರ ಕಲ್ಯಾಣವನ್ನು ಬಯಸುವಂತಹ ಸರ್ಕಾರದ ಕಾರ್ಯವಿದು, ಸಾರ್ವಜನಿಕ ಸ್ನೇಹಿಯಾಗಿರುವಂತಹ.
ಕಾವೇರಿ ಆರತಿಗೆ ಉದ್ಘಾಟನೆ ಮಾಡಲಿರುವಂತಹ ಸನ್ಮಾನ್ಯ ಈ ರಾಜ್ಯದ ಘನ ಮುಖ್ಯ ಉಪಮುಖ್ಯಮಂತ್ರಿಗಳು ಮತ್ತು ಕಾವೇರಿಯ ಪುತ್ರರು, ನಮ್ಮೆಲ್ಲರ ಹೆಮ್ಮೆಯ ನಾಯಕರು ಆಗಿರುವಂತಹ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರವರಿಗೆ ಈ ಬೆಂಗಳೂರು ನಾಗರಿಕರ ಪರವಾಗಿ, ನನ್ನ ಜಲಮಂಡಳಿಯ ಪರವಾಗಿ ವ್ಯಕ್ತಿಗತವಾಗಿ ಹೃದಯಪೂರ್ವಕ ಸ್ವಾಗತಗಳನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಮ್ಮೊಂದಿಗೆ ಇವತ್ತು ಆಗಮಿಸಿರುವಂತಹ ನಮ್ಮ ನಾಯಕರು, ಸಾರಿಗೆ ಸಚಿವರಾಗಿರುವಂತಹ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬ್ರವರಿಗೆ ಹೃದಯಪೂರ್ವಕ ಸ್ವಾಗತ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಈ ಒಂದು ಕರ್ನಾಟಕ ರಾಜ್ಯದ ಆರೋಗ್ಯ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬ್ರವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮೊಂದಿಗೆ ಹಲವಾರು ಶಾಸಕರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೆ ಕೂಡ ಹೃದಯಪೂರ್ವಕವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತೆ ನಮ್ಮೊಂದಿಗೆ ಕೊಡಗಿನಲ್ಲಿ ಬಂದು ಕಾವೇರಿ ತಾಯಿಗೆ ಪೂಜೆ ಮಾಡಿ ಆರತಿ ಮಾಡಿರುವಂತಹ ಉಪ್ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರುವಂತಹ ಸನ್ಮಾನ್ಯ ಶ್ರೀ ಪೊನ್ನಣ್ಣ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಂಗೆಯೇ ನಮ್ಮ ಶಾಸಕರು ಕುಣಿಗಲ್ ಕ್ಷೇತ್ರದ ಶ್ರೀ ರಂಗನಾಥ್ರವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆಯೇ ಶ್ರೀ ಜಯಚಂದ್ರ ಸಾಹೇಬ್ರವರು ನಮ್ಮೊಂದಿಗೆ ಇದ್ದಾರೆ, ತುಮಕೂರಿನ ಕ್ಷೇತ್ರದ ನಾಯಕರು, ಅವರಿಗೆ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆಯೇ ಶ್ರೀನಿವಾಸ್ ಸಾಹೇಬರು, ಎಂ ಎಲ್ ಎ ಸಾಹೇಬರು, ಅವರಿಗೆ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರತ್ ಬಚ್ಚೇಗೌಡರ ಸಾಹೇಬರಿಗೆ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆಯೇ ಮಾನ್ಯ ಶಾಸಕರು ಶ್ರೀ ಶಿವಲಿಂಗ ಸಾಹೇಬರಿಗೂ ಶಿವಲಿಂಗೇಗೌಡರ ಸಾಹೇಬರಿಗೆ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ಅಜಯ್ ಸಿಂಗ್ ಸಾಹೇಬರು, ಮಾನ್ಯ ಶಾಸಕರು, ಅವರಿಗೆ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಮಾಗಡಿ ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀ ಬಾಲಕೃಷ್ಣ ಸಾಹೇಬರಿಗೆ ಕೂಡ ನಮ್ಮೊಂದಿಗೆ ಇದ್ದಾರೆ, ಅವರಿಗೆ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮೊಂದಿಗೆ ಇರುವಂತಹ ಶಾಸಕರಾದ ಶ್ರೀ ಕೃಷ್ಣಮೂರ್ತಿ ಸಾಹೇಬರಿಗೆ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆಯೇ ನಮ್ಮೊಂದಿಗೆ ಇರುವಂತಹ ಮಾನ್ಯ ಉಪಮುಖ್ಯಮಂತ್ರಿಗಳವರ ತಿರುಮತಿ ಆಗಿರುವಂತಹ ಶ್ರೀಮತಿ ಉಷಾ ಶಿವಕುಮಾರ್ ಅವರಿಗೆ ಕೂಡ ಹೃದಯಪೂರ್ವಕ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಈ ಒಂದು ವೇದಿಕೆಯಲ್ಲಿ ಇರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಾಗಿ ಯಶಸ್ಸು ಕೊಟ್ಟು ಇತಿಹಾಸದಲ್ಲಿ ದಾಖಲೆ ನಿರ್ಮಾಣ ಮಾಡಿರುವಂತಹ ಎಲ್ಲ ಜನ ಜನರಿಗೆ ಮತ್ತು ಮಾಧ್ಯಮ ಸ್ನೇಹಿತರಿಗೆ, ಪ್ರತಿಯೊಬ್ಬ ಜನಪ್ರತಿನಿಧಿಗಳಿಗೆ, ಪ್ರತಿಯೊಬ್ಬ ಇಲ್ಲಿರುವಂತಹ ನಾಗರಿಕರಿಗೆ ಮತ್ತು ನಮ್ಮ ಜಲಮಂಡಳಿಯ ಸರ್ವ ಸಮಸ್ತ ನಾಗರಿಕರು ಮತ್ತು ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯನ್ನು ಸಾಧಿಸಲಿಕ್ಕೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀ ಡಿ ಕೆ ಶಿವಕುಮಾರ್ ಬಹಳಷ್ಟು ಶ್ರಮ ಇದೆ. ಅವರ ಶ್ರಮ, ಅವರ ಕನಸು ಇವತ್ತು ನನಸಾಗಿದೆ. ಮುಂದೆ ಕೂಡ ಕರ್ನಾಟಕ ರಾಜ್ಯದನ್ನ ಒಂದು ದೊಡ್ಡ ಕಾವೇರಿ ಆರತಿಯನ್ನು ನಮ್ಮ ಕಾವೇರಿ ನದಿ ತಂಡದಲ್ಲೇ ಮಾಡುವಂತಹ ಒಂದು ಉದ್ದೇಶವನ್ನು ಸಾಹೇಬರುಕೊಂಡಿದ್ದಾರೆ. ಆ ಕನಸನ್ನು ಕೂಡ ಇದಕ್ಕಿಂತ ವಿಜೃಂಭಣೆಯಾಗಿ ನನಸು ಮಾಡ್ತಾರಂತ ಒಂದು ಭರವಸೆಯನ್ನು ಕೇಳುತ್ತಾ, ಜಲಮಂಡಲಿ ಅವರ ಒಂದು ನೇತೃತ್ವದಲ್ಲಿ ಹಲವಾರು ಸಾಧನೆಗಳನ್ನು ಕಳೆದ ಎರಡು ಎರಡು ವರ್ಷಗಳು ಮಾಡ್ತಾ ಇದೆ, ಮುಂದೆ ಕೂಡ ಮಾಡ್ತೇನೆ ಅಂತ ಹೇಳಿ ಈ ಒಂದು ವೇದಿಕೆಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳವರು ತಮ್ಮನ್ನು ಉದ್ದೇಶಿಸಿ ಮಾತಾಡಬೇಕಂತ ನಾನು ಹೃತ್ಪೂರ್ವಕವಾಗಿ ವಿನಂತಿ ಮಾಡ್ಕೊಳ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕಾವೇರಿ ಮಾತೆ.
ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಬಂಧುಗಳೇ, ನಾನು ಭಾಷಣ ಮಾಡಕ್ ನಿಂತಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಈ ಪವಿತ್ರವಾದಂಥ ವಿಶ್ವ ಜಲ ದಿನ ಅಂಗವಾಗಿ ನಾಳೆ ವಿಶ್ವ ಜಲ ದಿನ, ಇಂದ್ರಿಂದ ವಿಶ್ವ ಬೃಹತ್ ಪ್ರತಿಜ್ಞಾವಿಧಿ ಸ್ವೀಕಾರ ಕಾರ್ಯಕ್ರಮಕ್ಕೆ ನಿಮ್ಮನ್ನೆಲ್ಲ ಆಹ್ವಾನಿಸಿದ್ದೇನೆ. ಇವತ್ತು ಕಾವೇರಿ ಆರತಿಯ ಮುಖಾಂತರ ಚಾಲನೆಯನ್ನು ನೀಡಲಿಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ಯಾವ ಆಹ್ವಾನ ಕೂಡ ತಲುಪದೆ ತಮಗೆ ಸಿಕ್ಕಿದಂತ ಮಾಹಿತಿ ಪ್ರಕಾರ ಈ ಒಂದು ಪವಿತ್ರವಾದಂತ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಬೇಕು ಅಂತ ಹೇಳಿ ತಾವು ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಕರ್ನಾಟಕ ಸರ್ಕಾರದ ಪರವಾಗಿ ವೈಯಕ್ತಿಕವಾಗಿ ಮತ್ತು ಈ ಒಂದು ನಮ್ಮ ನೀರಾವರಿ ಇಲಾಖೆ, ಬೆಂಗಳೂರು ಜಲಮಂಡಲಿ ಮತ್ತು ಎಲ್ಲ ನಮ್ಮ ಸರ್ಕಾರದ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ.
ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು, ದಿನೇಶ್ ಗುಂಡೂರಾಯರು ಹಾಗೂ ಸುಮಾರು ಒಂದು ಇಪ್ಪತ್ತೈದರಿಂದಲೇ ನಾಗರಿಕತೆ, ನೀರಿಂದಲೇ ಧರ್ಮ, ನೀರಿಲ್ಲದೆ ಪರಮಾತ್ಮ ಇಲ್ಲ. ಈಗ ನಮ್ಮ ಹಿರಿಯರು ಹೇಳಿದಂಗೆ ಶಕ್ತಿ ದೇವತೆಗಳಾದಂಥ ಈ ಸುತ್ತಮುತ್ತಲಿಂದ ನಮ್ಮ ಗಂಗಮ್ಮ ಸರ್ಕಲ್ನಲ್ಲಿ ಮಾರಮ್ಮ ಇದ್ದಾಳೆ. ಪುರಾತನ ಕಾಡು ಮಲ್ಲೇಶ್ವರ, ಲಕ್ಷ್ಮೀ ನರಸಿಂಹಸ್ವಾಮಿ, ದಕ್ಷಿಣಮುಖಿ ನಂದಿ ತೀರ್ಥ, ಇವೆಲ್ಲ ದೇವಸ್ಥಾನಗಳು ಕೂಡ ಈ ಭಾಗದಲ್ಲಿದೆ. ನಮ್ಮ ಸ್ಥಳೀಯ ನಾಗರಿಕರೆಲ್ಲ ಕೂಡ ಇವತ್ತು ನಮಗೆ ಅತಿ ಉತ್ತಮವಾದಂತಹ ಸಹಕಾರವನ್ನ ಕೊಟ್ಟಿದ್ದಾರೆ. ಈ ನಮ್ಮ ದೈವದಿಂದ ದಿವಸ ಇವತ್ತು ನಾವು ಆರಂಭ ಮಾಡೋದು ನಮ್ಮ ನೀರಿನಿಂದ. ನೀರಿಲ್ಲದೆ ನಾವು ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆ ನೀರು ಪ್ರಕೃತಿಯನ್ನ ಕೊಡುಗೆಯನ್ನ ನೀಡುವ ಜಲಮಾತೆಗೆ ನಾವು ನಮಸ್ಕಾರವನ್ನ ಮಾಡಬೇಕಾದ್ದು, ಪ್ರಾರ್ಥನೆಯನ್ನ ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಾಗೆ ಇವತ್ತು ನಾವೆಲ್ಲ ಸೇರಿ ನೀರನ್ನ ಪ್ರತಿಜ್ಞೆ ಮಾಡಿದ ಮೇಲೆ ಮುಂದಿನ ದಿನದಲ್ಲಿ ನಾವೆಲ್ಲ ಯಾವ ರೀತಿ ಬಳಸಬೇಕು ಅಂತೇಳಿ ನಾವು ನಾವೇ ತೀರ್ಮಾನವನ್ನ ಈ ಸಂದರ್ಭದಲ್ಲಿ ಮಾಡ್ಕೊಳ್ಬೇಕು. ಇವತ್ತು ಸ್ಯಾಂಕಿ ಕೆರೆಯ ಬಳಿ, ಈ ಸ್ಯಾಂಕಿ ಕೆರೆಯ ಮಧ್ಯದಲ್ಲಿ ಈ ಕಾವೇರಿಯನ್ನ ಬಹಳ ಉತ್ತಮವಾದಂತ ರೀತಿಯಲ್ಲಿ ಈ ದೇವಿಗೆ ಈ ಈ ಕಾವೇರಿ ಆರತಿಯನ್ನ ಮಾಡುವಂತ ಕೆಲಸವನ್ನ ನಾವು ಮಾಡ್ತೇವೆ. ಪಾನ ಎಂದ್ರೆ ಕುಡಿಯಲು ನಾವು ಬಳಸ್ತೇವೆ, ಪಾಕ ಎಂದ್ರೆ ಅಡುಗೆ ಮಾಡಲು ನಾವು ಬಳಸ್ತೇವೆ, ಪನಕ ಎಂದರೆ ಜ್ಯೂಸ್ ಮಾಡಲು, ಪಾನಕ ಎಂದರೆ ಜ್ಯೂಸ್ ಮಾಡಲು ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ, ಪಾವನ ಎಂದರೆ ಸ್ನಾನ ಮಾಡ್ತೇವೆ, ನಮ್ಮ ಪಾಪಗಳನ್ನ ತೊಳ್ಕೊಳ್ತೇವೆ. ಹಾಗೆ ಈ ಭೂಮಿ, ಗಾಳಿ, ಮಣ್ಣು, ನೀರನ್ನು ನಮ್ಮೆಲ್ಲ ವಂಶ ಪಾರಂಪರೆಯಾಗಿ ಆಸ್ತಿಗಳಲ್ಲ. ಆದ್ರಿಂದ ಇವತ್ತು ನಾವು ಇಂಥ ಒಂದು ಪವಿತ್ರವಾದಂತಹ ಸಂದರ್ಭದಲ್ಲಿ ತಾವೆಲ್ಲ ಇಷ್ಟು ಗೌರವದಿಂದ ಬಂದು ಎಷ್ಟೇ ಕಷ್ಟ ಇದ್ರೂ ಕೂಡ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ, ನಮ್ಮ ಈ ದೇಶದ ಇತಿಹಾಸ, ನಮ್ಮ ಸಂಸ್ಕೃತಿ ಅದನ್ನು ಉಳಿಸ್ಕೊಳ್ಳಿಕ್ಕೆ ಈ ತಾಯಿಗೆ ಗಂಗೆಗೆ ಆರತಿ ಮಾಡಲಿಕ್ಕೆ ಆ ಈ ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಬಂದು ನೀವೆಲ್ಲ ಪಾಲ್ಗೊಂಡಿದ್ದೀರಿ. ಆದ್ರಿಂದ ನಾವು ನೀವೆಲ್ಲ ಸೇರಿ ಈ ನೀರನ್ನ ರಕ್ಷಣೆ ಮಾಡೋಣ, ಈ ಜಲವನ್ನ ಸರಿಯಾದ ರೀತಿಯಲ್ಲಿ ನಾವು ಕಾಪಾಡೋಣ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈಗ ಈ ಕಾರ್ಯಕ್ರಮ ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಒಂದು ಪ್ರತಿಜ್ಞಾ ವಿಧಿಯನ್ನ ನಾನು ಬೋಧನೆ ಮಾಡ್ತೇನೆ. ತಾವೆಲ್ಲ ಅಲ್ಲೇ ಒಂದು ನಿಮಿಷ ನಿಂತ್ಕೊಂಡು ನಿಮ್ಮ ಜಾಗದಲ್ಲಿ ನಿಂತ್ಕೊಂಡು ಆ ಪ್ರತಿಜ್ಞಾ ವಿಧಿಯನ್ನ ಹೇಳ್ಬಿಟ್ಟು ಆಮೇಲೆ ಈ ಕಾರ್ಯಕ್ರಮವನ್ನ ಪ್ರಾರಂಭವನ್ನ ಮಾಡ್ತೇನೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಶುರು ಮಾಡ್ಬೋದಾ? ಶುರು ಮಾಡ್ಬೋದಾ? ಓಕೆ.
ವಿಶ್ವ ಜಲ ಪ್ರತಿಜ್ಞಾ ವಿಧಿ.
ವಿಶ್ವ ಜಲ ಪ್ರತಿಜ್ಞಾ ವಿಧಿ.
ದೈವನಿಂದ
ದೈನಂದಿನ
ಚಟುವಟಿಕೆಗಳಿಗಾಗಿ
ಚಟುವಟಿಕೆಗಳಲ್ಲಿ ಮಿತವಾಗಿ ನೀರನ್ನು ಬಳಸಿ ನೀರನ್ನು ಉಳಿಸುತ್ತೇನೆ.
ಮಿತವಾಗಿ ನೀರನ್ನ ಬಳಸಿ ನೀರನ್ನ ಉಳಿಸುತ್ತೇನೆ. ಮಳೆ ನೀರಿನ ಕೊಯ್ಲು ವಿಧಾನವನ್ನ
ಮಳೆ ನೀರಿನ ಕೊಯ್ಲು ವಿಧಾನವನ್ನು
ಅನುಸರಿಸುವ ಮೂಲಕ
ಅನುಸರಿಸುವ ಮೂಲಕ ಅಂತರ್ಜಲ ಮರುಪೂರಣಕ್ಕೆ ಸಹಕರಿಸುತ್ತೇನೆ.
ಅಂತರ್ಜಲ ಮರುಪೂರಣಕ್ಕೆ ಸಹಕರಿಸುತ್ತೇನೆ. ಜಲಮೂಲಗಳನ್ನ ರಕ್ಷಿಸುವುದಾಗಿ ಮತ್ತು ಭವಿಷ್ಯದ
ಜಲಮೂಲಗಳನ್ನು ರಕ್ಷಿಸುವುದಾಗಿ ಮತ್ತು ಭವಿಷ್ಯದ ಪೀಳಿಗೆಗಾಗಿ
ಪೀಳಿಗೆಗಾಗಿ ಅವುಗಳ ಸುರಕ್ಷಣೆಯನ್ನ
ಅವುಗಳ ಸಂರಕ್ಷಣೆಯನ್ನು ಮಾಡುತ್ತೇನೆ.
ಮಾಡುತ್ತೇನೆ. ನಾನು ಮತ್ತು ನನ್ನ ಕುಟುಂಬ
ನಾನು ನನ್ನ ಕುಟುಂಬ
ಮತ್ತು ಸಮುದಾಯದಲ್ಲಿ
ಮತ್ತು ಸಮುದಾಯದಲ್ಲಿ
ನೀರು ಉಳಿ ಉಳಿಸುವ
ನೀರು ಉಳಿಸುವ ಬಗ್ಗೆ
ಬಗ್ಗೆ ಜಾಗೃತಿ ಮೂಡಿಸುತ್ತೇನೆ.
ಜಾಗೃತಿ ಮೂಡಿಸುತ್ತೇನೆ.
ಸುಸ್ಥಿರ ಭವಿಷ್ಯದ
ಸುಸ್ಥಿರ ಭವಿಷ್ಯದ ನಿರ್ಮಾಣಕ್ಕಾಗಿ
ನಿರ್ಮಾಣಕ್ಕಾಗಿ ನನ್ನ ಜೀವನದಲ್ಲಿ ಈ ಕಾರ್ಯಕ್ರಮವನ್ನು ಅಳವಡಿಸಿಕೊಳ್ಳುವ ಪ್ರತಿಜ್ಞೆ ಮಾಡುತ್ತೇನೆ.
ನನ್ನ ಜೀವನದಲ್ಲಿ ಈ ಕ್ರಮಗಳನ್ನು ಅಳವಡಿಸಿಕೊಳ್ಳುವ ಪ್ರತಿಜ್ಞೆ ಮಾಡುತ್ತೇನೆ.
ಜೈ ಹಿಂದ್, ಜೈ ಕಾವೇರಿ, ಜೈ ಕರ್ನಾಟಕ.
ಜೈ ಹಿಂದ್, ಜೈ ಕಾವೇರಿ, ಜೈ ಕರ್ನಾಟಕ.
ಈಗ ಬೈರತಿ ಸುರೇಶ್ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹಾಗೆ ಶೃಂಗೇರಿ ಶಾಸಕರಾದಂತಹ ರಾಜೇಗೌಡರು ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ.
ಈಗ ಮುಂದಕ್ಕೆ ಎಲ್ಲ ಕಾರ್ಯಕ್ರಮ ಈಗ ನಡೀತದೆ. ತಾವೆಲ್ಲ ಕೂತ್ಕೊಂಡು ಶಾಂತಿಯಿಂದ ತಾವೆಲ್ಲ ನೋಡಬೇಕು, ವೀಕ್ಷಣೆ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ.